ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ, ಜಿ ಪಿ ಟಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಇನ್ಫಾರ್ಮೇಷನ್ಸ್ ಅಥವಾ ವೀಡಿಯೋಸ್ ಬೇಕು ಅಂದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿದ್ರೆ ಅಲ್ಲಿ ಟೆಲಿಗ್ರಾಮ್ಸು ಮತ್ತು ವಾಟ್ಸಪ್ ಲಿಂಕ್ಸ್ ಎಲ್ಲ ಅವೈಲೇಬಲ್ ಇದೆ, ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ವಿಚಾರಕ್ಕೆ ಬರೋಣ ಈಗ. ಸೊ ವಿತಿನ್ ಫ್ಯೂ ಡೇಸಲ್ಲಿ ಈಗ ಒಂದು ಚಳಿಗಾಲದ ಅಧಿವೇಶನ ಅಂದರೆ ಅಸೆಂಬ್ಲಿ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. It is very importantly ತುಂಬ ಜನ ಕಾತರದಿಂದ ಕಾಯ್ತಿರತಕ್ಕಂಥದ್ದು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಚರ್ಚೆಗಳಾಗುತ್ತಾ, ಅಥವಾ ಕೆಲವೊಂದು ಟೀಚರ್ಸ್ ಪ್ರಮೋಷನ್ಸ್ ಬಗ್ಗೆ ಚರ್ಚೆಗಳಾಗುತ್ತಾ, ಅಥವಾ ಬೇರೆ ಬೇರೆ ರಿಕ್ರೂಟ್ಮೆಂಟ್ಸ್ ಕತೆಗಳೇನು, ಮತ್ತು ಯಾವ ರೀತಿಯಾಗಿ ಇದನ್ನು ನೇಮಕಾತಿ ಮಾಡಬೇಕು ಅಂತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡ್ತಾರೆ ಅಥವಾ ಇಲ್ಲಿ ಆರಂಭ ಮಾಡಬೇಕು ಅಂತ ಇಲ್ಲಿ ಪ್ರಿಪೇರ್ ಆಗ್ತಾ ಇದ್ದಾರೆ ಅಂತ, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಈ ಈ ವಿಷಯಗಳಿಗೆ ಮೇಯ್ನ್ಲಿ ತುಂಬ ಈಗ ಕಾತರ ಇರುವಂಥದ್ದು ಆಸ್ಪಿರೆಂಟ್ಸ್ಗೆ ರಾಜ್ಯಾದ್ಯಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದು. ಅಂದರೆ ಇಲ್ಲಿ ವಿಚಾರವನ್ನು ಹೇಳ್ತಾ ಹೇಳ್ತಾ ಹೇಳ್ತೀನಿ ನಿಮಗೆ ಅಲ್ಲಿ ಸೊ ಏನಿದೆ ಅಂತ. ಚಳಿಗಾಲದ ಅಧಿವೇಶನದಲ್ಲಿ ರಾಜ್ಯ ಪಿ ಎಸ್ ಟಿ ಶಿಕ್ಷಕರ ಬಡ್ತಿ ಚರ್ಚೆ ಆಗಲಿ ಅಂತ ಇದೆ. ಈಗ ಒಂದು ಪಿ ಎಸ್ ಟಿ ಶಿಕ್ಷಕರ ಬಡ್ತಿ ಸಂಬಂಧಪಟ್ಟಂಗೆ ಚರ್ಚೆ ಆಗಬೇಕು. ಆ್ಯಂಡ್ ಅಲಾಂಗ್ ವಿತ್ ಮತ್ತೊಂದು ಏನಪ್ಪ ಅಂದರೆ P S T recruitment, that is very important ಈಗ. ಸೊ ಆ ಭಾಗದಲ್ಲಿ ಮಾತ್ರ ಮಾಡ್ತಾ ಇದ್ದಾರೆ ತುಂಬ ಜನ. ಈಗ ಈ ಭಾಗದಲ್ಲೂ ಅಂದರೆ ಎಚ್ ಕೆನಲ್ಲೂ ಮಾಡಬೇಕು ಅಂತಕ್ಕಂಥದ್ದು, ಸಾರಿ ನಾನ್ ಎಚ್ ಕೆನಲ್ಲೂ ಮಾಡಬೇಕು ಅಂತಕ್ಕಂಥದ್ದು ತುಂಬ ಜನರ ಒಂದಷ್ಟು ಡಿಮ್ಯಾಂಡ್ಸ್ ಇತ್ತು ಅದು. ನೋಡೋಣ ಇಲ್ಲಿ ಏನಿದೆ ಅಂತ. ಸೊ ಇಲ್ಲಿಂದ ಶುರು ಮಾಡೋಣ ಈಗ. ರಾಜ್ಯದಲ್ಲಿ ಪಿ ಎಸ್ ಟಿ ಶಿಕ್ಷಕರಾಗಿ ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೂ ಬೋಧನೆ ಮಾಡಿಕೊಂಡು ಸೇವೆಯನ್ನು ಮಾಡ್ತಿರತಕ್ಕಂಥ ಅಸಂಖ್ಯಾತ ಶಿಕ್ಷಕ ವರ್ಗ ಇಂದು ಅದೇ ಶಾಲೆಯಲ್ಲಿ ತಮ್ಮ ಬದುಕು ಸಾಗಿಸ್ತಿದ್ದಾರೆ. ನಮ್ಗೆ ಯಾಕೆ ತಾರತಮ್ಯ ಮಾಡ್ತಾ ಇದ್ದಾರೆ? ನಾವು ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರು ನಮಗೆ ಒಂದು ಪ್ರಮೋಷನ್ ಇಲ್ಲ, ಏನಿಲ್ಲ, ಯಾಕೆ I think ಇದ್ದಲ್ಲೇ ನಮ್ಮನ್ನು ಅಲ್ಲೇ ಸವಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಇವರೇ ಒಂದು ಡಿಸಪಾಯಿಂಟ್ಮೆಂಟ್ ಇದ್ದು. ಮತ್ತು ನಮ್ಮನ್ನು ಪ್ರಮೋಷನ್ಸ್ಗೆಲ್ಲ ಯಾಕೆ ಕನ್ಸಿಡರ್ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಇವ್ರ ವಾದ ಇವ್ರದ್ದು. ಸೊ ನೆಕ್ಸ್ಟ್ ಆಗ ನೆಕ್ಸ್ಟ್ ಕಾಲಪ್ ಮಾಡ್ತೀನಿ. ಈ ಶಿಕ್ಷಕರಿಗೆ ಅಂದರೆ ಯಾರೆಲ್ಲ ಒನ್ ಟು ಫೈವ್ ಇಲ್ಲಿ ಟೀಚರ್ಸ್ ಆಗಿ ಮಾಡ್ತಾ ಇದ್ದಾರೆ ಅವರಿಗೆ ಅಂತ, ಈ ಶಿಕ್ಷಕರಿಗೆ ಯಾವುದೇ ರೀತಿಯ ಮುಂಬಡ್ತಿ ಆಗಲಿ ಬಡ್ತಿ ಆಗಲಿ ಗ್ರೇಡ್ ನೀಡದೆ ಇಂದಿಗೂ ಮೂರು ದಶಕಗಳಿಂದಲೂ ಬೋಧನೆಯೇ ತಮ್ಮ ಜೀವಾಳವಾಗಿಸಿಕೊಂಡು ಪ್ರಾಮಾಣಿಕ ಕರ್ತವ್ಯದಲ್ಲಿದ್ದಾರೆ. ಆಮೇಲೆ ಈಗಂತೂ ತುಂಬ ಜನ I think master degree ಮಾಡ್ಕೊಂಡಿದ್ದಾರೆ, ಇವರು ಪಿ ಎಸ್ ಟಿ ಟೀಚರ್ಸು ಕೂಡ ಎನ್ ಇ ಟಿ ಮಾಡ್ಕೊಂಡಿರೋರು ಇದ್ದಾರೆ, ಸ್ಲೆಟ್ ಆಗಿರೋರು ಇದ್ದಾರೆ, ಈವನ್ ಟಿ ಇ ಟಿಯಲ್ಲಿ ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ. ಅಂದರೆ ಒಂದು ಹೈಸ್ಕೂಲ್ ಲೆವೆಲ್ ಪ್ರಮೋಷನ್ಸ್ಗೆ ಏನೆಲ್ಲ ಕ್ವಾಲಿಫಿಕೇಷನ್ಸ್ ಬೇಕು ಎಲ್ಲವನ್ನ ಅವರು ಈಗ ಮಾಡ್ಕೊಂಡಿದ್ದಾರೆ ಅವರು. ಅನೇಕ ಮಕ್ಕಳು ಇಂದು ಉನ್ನತ ಹುದ್ದೆಗಳಿದ್ದುಕೊಂಡು ಶಿಕ್ಷಕ ವೃಂದವನ್ನು ಮರೆಯದೆ ಸ್ಮರಿಸುತ್ತಾರೆ. ಆದರೆ ಸರ್ಕಾರ ಮಾತ್ರ ಮಲ್ತಾಯಿ ಧೋರಣೆಯಲ್ಲಿದ್ದು ಈ ಪಿ ಎಸ್ ಟಿ ಶಿಕ್ಷಕರಿಗೆ ಬಡ್ತಿ ನೀಡದೆ ಕೊನೆಯವರೆಗೂ ಆರಂಭದ ಸ್ಥಾನದಲ್ಲೇ ಮುಕ್ತಿ ಕಾಣುವಂತಾಗಿದೆ ಎಂದು ಇಪ್ಪತ್ತೈದು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿದಂಥ ರಜತ ಮಹೋತ್ಸವದಲ್ಲಿರ್ತಕ್ಕಂಥ ಶಿಕ್ಷಕ ಸಾರಿ ಶಿಕ್ಷಕಿ ಚಂದ್ರಕಲಾ ಜಮಖಂಡಿಯವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ಅಸಂಖ್ಯಾತ ಪಿ ಎಚ್ ಟಿ ಶಿಕ್ಷಕರ ಪರವಾಗಿ ಇವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಬರೀ ಕೇವಲ ಅವರ ಅಭಿಪ್ರಾಯ ಮಾತ್ರ ಅಲ್ಲ, ಇದು ತುಂಬ ಜನರದು. ನೆಕ್ಸ್ಟು ಸೊ ಮುಂದುವರೆದಂತೆ ಇಪ್ಪತ್ತೈದು ವಸಂತಗಳ ಕಾಲ, ನೋಡಿ ಇಲ್ಲಿ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ ಇಲ್ಲಿ, ಇಪ್ಪತ್ತೈದು ವಸಂತಗಳ ಕಾಲ ನಿತ್ಯ ನಿರಂತರವಾಗಿ ಮಕ್ಕಳೊಂದಿಗೆ ಬೆರೆತು ಅವರನ್ನು ತಿದ್ದಿ ತೀಡ್ಕೊಂಡು ಬರುವುದಿರ್ತಕ್ಕಂಥ ಸಂತೋಷ ಮತ್ತೊಂದರಲ್ಲಿ ಯಾವುದೇ ಕಾರಣಕ್ಕೂ ಸಿಗಲ್ಲ, ಚಾನ್ಸೇ ಇಲ್ಲ. ಅದನ್ನು ಆ ರೀತಿ ನಾವು ಭಾವಿಸ್ಕೊಂಡು ನನ್ನ ರಜತದ ಅವಧಿಯಲ್ಲಿ ಮಕ್ಕಳ ಆಸ್ತಿಯನ್ನಾಗಿಸಿದ ಸಂತೋಷ ನಮಗಿದೆ ಎಂದು ಹೇಳುವ ಶಿಕ್ಷಕಿ ಚಂದ್ರಕಲಾ ಅವರು, ಸರ್ಕಾರ ಬೇರೆ ಇಲಾಖೆಯಲ್ಲಿನ ನೋಡಿ ಇಲ್ಲಿ ಹೇಳ್ಬಿಡ್ತಾರೆ ಈಗ ಯಾಕೆ ಬೇರೆ ಇಲಾಖೆನ ಯಾಕೆ ಕಂಪೇರ್ ಮಾಡ್ತಿದ್ದಾರೆ ಅಂದರೆ ಅಲ್ಲಿ ಬೇಗ ಬೇಗ ಪ್ರಮೋಷನ್ಸ್ ಆಗ್ತಾ ಇದೆ, ನಮ್ಮಲ್ಲಿ ಯಾಕೆ ಅಂತ. ಡಿ ಗ್ರೂಪ್ ನೌಕರನಿಗೂ ಬಡ್ತಿ ನೀಡುತ್ತೆ. ಆದರೆ ಇಂದು ಪಿ ಎಚ್ ಟಿ ಶಿಕ್ಷಕರು ಮಾತ್ರ ಏಕಮಾತ್ರ ವಯೋನಿವೃತ್ತಿವರೆಗೂ ಸೇರಿದ ಶಾಲೆಯಲ್ಲೇ ನಿವೃತ್ತಿಯಾಗುವ ಯೋಗದಲ್ಲಿದ್ದಾರೆ. ಯಾಕೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತ ಬಂದ ತಕ್ಷಣ ಡಿಸ್ಕ್ರಿಮಿನೇಷನ್ ಮಾಡ್ತಾ ಇದ್ದೀರಾ and compare to another departments? ನಮಗೆ ಯಾಕೆ ಪ್ರಮೋಷನ್ಸ್ ಮಾಡ್ತಾ ಇಲ್ಲ ಅಥವಾ ಗ್ರೇಡ್ ಕೊಡ್ತಾ ಇಲ್ಲ? ಈಗ ಪ್ರಮೋಷನ್ಗೆ ಬೇಕಾದಂಥ ಕ್ವಾಲಿಫಿಕೇಷನ್ನ ಆ್ಯಂಡ್ we also ನಾವು ಕೂಡ ಅದನ್ನು ಫುಲ್ಫಿಲ್ ಮಾಡ್ಕೊಂಡಿದ್ದೀವಿ. ಒಂದು ಎಲಿಜಿಬಲ್ ಎಲಿಜಿಬಲ್ ಎಲಿಜಿಬಿಲೇಷನ್ ಎಕ್ಸಾಮಿನೇಷನ್ ಆಗ್ಬೋದು, ಹೈಯರ್ ಸ್ಟಡೀಸ್ ಆಗ್ಬೋದು, ಇವೆಲ್ಲ ನಾವು ಮಾಡಿದ್ದೀವಿ ಅಂತ ಅವರು ವಾದ ಮಾಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಸ್ಕಾಲ್ ಆಫ್ ಮಾಡ್ತೀನಿ. ಸೊ ಇನ್ನೊಂದಷ್ಟು ವಿಚಾರಗಳಿದೆ ಇಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು. ಸೊ ಇಪ್ಪತ್ತೈದು ವರ್ಷಗಳು ದಾಟಿದ ಸಂಭ್ರಮ ಪಡಬೇಕು ಅಥವಾ ಬಡ್ತಿ ಮರೀಚಿಕೆಯಾಗಿ ನೋವು ಪಡಬೇಕು ಅನ್ನೋದು ಅಂತರಾಳದಲ್ಲಿ ಕೊರೆಯುತ್ತಿದೆ. ಇದೆಲ್ಲ ಪಾಪ ನಿರಾಶೆಯಿಂದ ಹೇಳಿಕೊಂಡು ಅವರು ಇವೆಲ್ಲ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಡಿಸೆಂಬರ್ ಒಂಬತ್ತರಂದು ಬೆಳಗಾವಿಯಲ್ಲಿ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ಪಿ ಎಚ್ ಡಿ ಶಿಕ್ಷಕರ ಬಡ್ತಿ ಕುರಿತು ಚರ್ಚೆ ನಡೆಯಲಿ. ಸಚಿವರು ಸಂಪುಟ ಈ ಕುರಿತು ಸೂಕ್ತ ನಿರ್ಣಯ ಕೈಗೊಂಡು ಪಿ ಎಚ್ ಡಿ ಮತ್ತು ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸಲಿ ಎಂದು ಪತ್ರಿಕೆ ಪ್ರಕಟಣೆಯ ಮುಖಾಂತರ ನನ್ನ ಮನದಾಳದ ಅಭಿಮತವನ್ನು ವ್ಯಕ್ತಪಡಿಸಿದ್ದೇನೆ ಅಂತ ಹೇಳಿದ್ದಾರೆ. ಸರ್ಕಾರ ಗಮನಹರಿಸಲಿ ಎನ್ನುವುದು ನನ್ನ ಆಸೆಯಾಗಿದೆ. ಇದು ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸೊ ನನ್ನ ಪ್ರಕಾರವಾಗಿ ಖಂಡಿತವಾಗ್ಲೂ ಬೆಳಗಾವಿಯಲ್ಲಿ ಏನು ಡಿಸೆಂಬರ್ ಒಂಬತ್ತರಿಂದ ಒಂದು ಚಳಿಗಾಲದ ಅಧಿವೇಶನ ಆರಂಭ ಆಗುತ್ತೆ. ಈ ಪಿ ಎಚ್ ಟಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಂತೂ ಅದು ಎದ್ದೇ ಹೇಳುತ್ತೆ. ಒಂದು ಪ್ರಮೋಷನ್ ಆಗಿರ್ಬೋದು, ಇನ್ನೊಂದು ರಿಕ್ರೂಟ್ಮೆಂಟ್ ಆಗಿರ್ಬೋದು. ಆಮೇಲೆ ನಾನ್ ಎಚ್ ಕೆ ಭಾಗಕ್ಕೆ ಇಲ್ಲಿ I think ಸಕಾಲಕ್ಕೆ ರಿಕ್ರೂಟ್ಮೆಂಟ್ಸ್ ಆಗ್ತಾ ಇಲ್ಲ ಈಗ. ಸೊ ಯಾವುದೋ ಗೌರ್ಮೆಂಟ್ ಮಾಡಿರೋದನ್ನು ಅದು ಹೇಳ್ತಾ ಹೋದ್ರೆ ಆಗಲ್ಲ. ಬಟ್ ರೂಲಿಂಗ್ ಗೌರ್ಮೆಂಟ್ ಏನಿದೆ ಅದು ಏನು ಮಾಡ್ತು ಅಂತಕ್ಕಂಥದ್ದು ಮ್ಯಾಟ್ರ್ ಆಗುತ್ತೆ ಇಲ್ಲಿ. ಸೊ ನೋಡಬೇಕು ಅದು ಯಾವಾಗ ಮಾಡ್ತಾರೋ ಏನು ಕತೆ, ಇವೆಲ್ಲ ಸಾಕಷ್ಟು ಗೊಂದಲ ಇದೆ. ಕೆಲವರೆಲ್ಲ ಎಚ್ ಎಸ್ ಟಿ ಆರ್ ಮಾಡಬೇಕು ಅಂತ ಯಾವತ್ತೂ ಸುತ್ತೋಲೆ ಬಂದಿದ್ದದು, ಅದು ಮತ್ತೆ ಸ್ಟಾಪೇ ಆಗಿಬಿಟ್ಟಿದೆ ಈಗ. ನಂಬರ್ ಆಫ್ ಪೋಸ್ಟು ಎಷ್ಟು ಏನು ಎತ್ತ ಅದನ್ನು ಅದರ ಮತ್ತೆ ಪ್ರಕ್ರಿಯೆ ಆರಂಭ ಆಗಲೇ ಇಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಅದನ್ನು ಕಾದು ನೋಡಬೇಕು. ಮತ್ತು ಜಿ ಪಿ ಟಿ ಕತೆ ಏನಾಗುತ್ತೆ ನಾನ್ ಎಚ್ ಕೆ ಭಾಗದಲ್ಲಿ, ಅದನ್ನು ಮಾಡ್ತಕ್ಕಂಥ ಯಾವ ಅಂದರೆ ಏನಪ್ಪ ಅಂದರೆ ಯಾವ ಒಂದು ಪ್ರಕ್ರಿಯೆಯಲ್ಲಿ ಇದ್ದಾರೆ ಈಗ, ಯಾವ ಸ್ಟೇಜಲ್ಲಿ ಇದ್ದಾರೆ, ಈಗ ಏನು ಮಾಡಬೇಕು ಅದನ್ನು ಆ್ಯಕ್ಯುರೇಟಾಗಿ ನಿಖರವಾಗಿ ಹೇಳ್ಬಿಡಬೇಕು. That is very important. So ಅದನ್ನು ಬಿಟ್ಬಿಟ್ಟು ಈಗ ತೇಲಿಸ್ತಾ ಹೋದರೆ ಯಾರಿಗೂ ಕೂಡ ಅದು ಬಿಲೀವ್ ಮಾಡಲಿಕ್ಕಾಗಲ್ಲ. ತುಂಬ ಜನರಿಗೆ ಇದು ಡೌಟಲ್ಲೇ ಮತ್ತೆ ಹಾಗೆ ಉಳ್ಕೊಳ್ಬಿಡುತ್ತೆ. ಅದು ಎಷ್ಟೋ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಸಿಗಲಿಲ್ಲ ಅಂದರೆ ಅಲ್ಲೂ ಕೂಡ ಡಿಸಪಾಯಿಂಟ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಸೆಂಬ್ಲಿಯಲ್ಲಿ that is very important. ಹೌಸಲ್ಲಿ ಏನು ಡಿಸ್ಕಷನ್ ಆಗುತ್ತೆ ಅದು ಎಕ್ಸಿಕ್ಯೂಟ್ ಆಗಬೇಕು. ಹಾಗಾಗಿ ಅಲ್ಲಿ ಮಾತಾಡೋದೇ ವೆರಿ ಇಂಪಾರ್ಟೆಂಟ್. ಅಲ್ಲಿ ನೋಡಬೇಕು ಸೆಷನ್ಸು ನಾವು ವಾಚ್ ಮಾಡ್ತಾ ಇರ್ತೀವಿ ಈಗ. ಸೊ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗೆ ಒಂದು ಸಣ್ಣ ಹಿಂಟನ್ನು ಬಿಡಲ್ಲ ಅಲ್ಲಿ. ಯಾರ್ಯಾರು ಏನೇನು ಹೇಳ್ತಾರೆ, ಯಾವಾಗ ಮಾಡಬೇಕು ಅಂತಕ್ಕಂಥ ಪ್ರಕ್ರಿಯೆಗಳಾಗುತ್ತೆ, ಅವೆಲ್ಲವನ್ನು ನೋಡಬೇಕೀಗ. ಹಾಗಾಗಿ ಸೊ ಈ ಬಡ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ರಿಕ್ರೂಟ್ಮೆಂಟ್ ವಿಚಾರಗಳು ಚರ್ಚೆ ಆಗಲಿ ಅಂತಕ್ಕಂಥದ್ದೇ ನಮ್ಮ ಆಶಯಲ್ಲಿ. ಸೊ ಕಾದು ನೋಡೋಣ ಯಾವೆಲ್ಲ ವಿಷಯಗಳು ಚರ್ಚೆ ಆಗುತ್ತೆ ಅಂತ. ಅಟ್ಲೀಸ್ಟ್ ಅಷ್ಟರೊಳಗಡೆ ಬೇಕಾದರೆ ನೋಟಿಫಿಕೇಷನ್ ಮಾಡಿದ್ರು ಇನ್ನೂ ಭಾಳ ವೆಲ್ ಆ್ಯಂಡ್ ಗುಡ್, ಅದು ಸ್ವಾಗತ ಮಾಡಬೇಕಾಗಿರ್ತಕ್ಕಂಥ ವಿಚಾರ ಆಗುತ್ತೆ. ಸೊ ನೋಡಬೇಕು ಯಾವಾಗ ಏನು ಮಾಡ್ತಾರೆ ಏನು ಕತೆ ಅಂತ. ಈಗ ಈಗ ಮೂರು ಕಡೆಯಲ್ಲೂ ಕಾಂಗ್ರೆಸ್ ಅಗೇನ್ ಜೈಬೇರಿ ಆಗಿದೆ ಈಗ ಬೈ ಎಲೆಕ್ಷನ್ಸಲ್ಲಿ. ಇದೇ ಖುಷಿಗೊಂದು ನೋಟಿಫಿಕೇಷನ್ ಮಾಡಿದ್ರೆ ಸಮ್ವೇರ್ ಎಲ್ಲೋ ತುಂಬ ಜನ ಆಸ್ಪಿರೆಂಟ್ಸ್ಗೆ ಒಂದು ಒಳ್ಳೇದು ಮಾಡ್ದಂಗೆ ಆಗುತ್ತೆ. ನೋಡಬೇಕು ಇವ್ರ ಕತೆ ಏನು, ಮಾಡ್ತಾರೋ ಇಲ್ವೋ, ಇನ್ನೂ ಡಿಲೇ ಮಾಡ್ತಾರೋ, ಅವೆಲ್ಲ ಅದಕ್ಕೂ ಉತ್ತರ ಅಸೆಂಬ್ಲಿಯಲ್ಲೇ ಸಿಗುತ್ತೆ ಈಗ. ಯಾಕಂದರೆ ಅಲ್ಲೇ ಡಿಸ್ಕಷನ್ ಆಗಬೇಕು, ವೆರಿ ಇಂಪಾರ್ಟೆಂಟು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.